Hi all, welcome back to Nishmitha Furtado YouTube channel. ಈಗ ಚರ್ಚಿಗೆ ಹೋಗಿ ಬಂದ್ವಿ. ಭಾವನ ಮನೆಗೆ ಹೋಗ್ತಾ ಇದೀವಿ. ಇಲ್ಲೇ ನಮ್ದು ಬಿ ಬ್ಲಾಕ್ ಅಂದ್ರೆ ಅವ್ರದ್ದು ಎ ಬ್ಲಾಕು. ಸೊ ಈಗ ಸಿಗ್ನಲ್ ಜಂಪ್ ಮಾಡ್ಕೊಂಡು ಬಂದಿದ್ದೀನಿ ಆ್ಯಕ್ಚುಲಿ ಚರ್ಚಿಂದ ಬರ್ಬೇಕಾದ್ರೆ. ಅವ್ರಿಗೆ ನೆನ್ಪಿದ್ರೆ ನಿಜವಾಗ್ಲೂ ಬೈತಾರೆ. ಬನ್ನಿ ತೋರಿಸ್ತೀನಿ. ಬೈಸ್ಕೊಳ್ಳೋದು ಮಾತ್ರ ಗ್ಯಾರಂಟಿ. ತೋರ್ಸು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲೇ ಅವ್ರ ಮನೆ, ಅಲ್ಲೇ ಇದ್ದಾರೆ ನೋಡಿ ಇಬ್ರು. ಜಸ್ಟ್ ಇಲ್ಲಿಂದ ಅಲ್ಲಿಗೆ. ನಾನು ಹೇಳಿಲ್ಲ ನೋಡಿ, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ ನೋಡಿ.
ಏನ್ ಕೇಸ್ ಇಲ್ಲ ಬೌಜಿ.
ಬೈಸ್ಕೊಳ್ಳೋದು ಮಾತ್ರ ಗ್ಯಾರಂಟಿ. ಬನ್ನಿ, ನಾನು ನೆನಪಿಲ್ಲ ಅನ್ಕೊಂಡಿದ್ದೆ, ಯಾಕಂದ್ರೆ ಇಂಥ ವಿಷಯದಲ್ಲೆಲ್ಲ ಅವರು ಸ್ವಲ್ಪ ಕೇರಿಂಗ್ ಜಾಸ್ತಿ. ಇಂಥ ವಿಷಯಗಳೆಲ್ಲ ಅವ್ರು ಸ್ವಲ್ಪ ಕೇರಿಂಗ್ ಜಾಸ್ತಿ. ಬನ್ನಿ ತೋರಿಸ್ತೀನಿ.
ಹುಡುಗರಾದ್ರೆ ಹುಚ್ಚ ಮಕ್ಳು ಇರ್ತಾರೆ, ಅವ್ರಿಗೆ ತಲೆ ಇರಲ್ಲ, ಅವ್ರು ಹೋಗ್ಬಿಡ್ತಾರೆ. ಈಗ ನೀನು ಹೋದೆ, ಯಾವ್ದೋ ಯಾರೋ ಒಂದು ಗುದ್ದುದ ಅಂದ್ರೆ ನಿಂದೇ ತಪ್ಪಾಗುತ್ತೆ. ಅವ್ರ ಜನ ಎಲ್ಲ ಏನ್ ಹೇಳ್ತಾರೆ, ಏ ಹುಡುಗಿಯರಾಗಿ ಹೆಂಗ್ ಹೋಗ್ತಾರೆ ನೋಡಿ ಸಿಗ್ನಲ್ ಇದ್ದಾಗ. ಯಾರು ಹೋಗಿಲ್ಲ, ನೀವು ಹೋದ್ರೆ ಮರ್ಯಾದೆ ಅಲ್ವಾ ಅದು?
ನಾನು ದಾಟಿಲ್ಲ, ಅಲ್ಲಿ CC camera ಇಲ್ಲ, ಅದಕ್ಕೋಸ್ಕರ ನಾನು ಜಂಪ್ ಮಾಡಿದೆ ಸಿಗ್ನಲ್ನ.
CCTV camera ಇದೆ, ಇಲ್ಲ ಅಂತಲ್ಲ.
ಇಲ್ಲಿದ್ದಾರೆ ನೋಡಿ ಇವರು.
ಇನ್ಸ್ಟಾಗ್ರಾಮ್ ಮೇಕರ್.
ಯೂಟ್ಯೂಬ್ ಮೇಕರ್ ಅಲ್ಲ, ಇನ್ಸ್ಟಾಗ್ರಾಮ್ ಮೇಕರ್.
ಇನ್ಸ್ಟಾಗ್ರಾಮ್ ಮೇಕರ್ ಹೆಂಗಾಗ್ತೀನಿ ನಾನು?
ಅಲ್ಲಿ ನೋಡಲ್ಲಿ, ಇನ್ಸ್ಟಾಗ್ರಾಮ್ ನೋಡ್ಕೊಂಡು, ರೀಲ್ಸ್ ನೋಡ್ಕೊಂಡು ಖಾರ ಅವಲಕ್ಕಿ ಹೇಗ್ ಮಾಡೋದು ಅಂತ ಹೇಳ್ಕೊಂಡು ಮಾಡಿಕೊಡ್ತಾ ಇದ್ದಾರೆ.
ಇನ್ಸ್ಟಾಗ್ರಾಮ್ ನೋಡ್ಕೊಂಡು, ರೀಲ್ಸ್ ನೋಡ್ಕೊಂಡು, ನಮ್ಮ ಮನೇಲಿ ಇವತ್ತು ಖಾರ.
ಸಾಕಾಯ್ತು. ಈಗ ಇವಳ ಕೈಲಿ ಹ್ಯಾಂಡ್ ಓವರ್ ಮಾಡಿದ್ವಿ ಮಾಡಿ. ಗಂಡನ ಮನೆಗೆ ಬಂದು ಎಷ್ಟು ಇಂಪ್ರೂವ್ಮೆಂಟ್ ಆಗಿದ್ದಾಳೆ ನಿರ್ಮಲ. ಅಪ್ಪ, ಅಮ್ಮನ ಮನೇಲಿ ಇರ್ಬೇಕಾದ್ರೆ ಒಂದು ಕೆಲಸ ಮಾಡ್ತಿರ್ಲಿಲ್ಲ. ಹೇಳ್ಬಾರ್ದಂತೆ ಈಗೆಲ್ಲ.
ಹಂಗ್ ಹಾಕ್ತಾರೇನೆ
ಯಾವ್ದಕ್ಕೆ ಹಾಕ್ತಾ ಇದ್ದಾಳೆ ಜೀರಿಗೆ ಪುಡಿನ?
ಇದಕ್ಕೆ.
ಅಯ್ಯೋ, ನನ್ಗೆ ಗೊತ್ತು ಮಾರಾಯ, ನನ್ ಗೊತ್ತಿಲ್ಲದೆ ಅಡ್ಗೆ ಮಾಡ್ತೀನಾ?
ನೀನ್ ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡಿ ಅಡಿಗೆ ಮಾಡಕ್ ಬರುತ್ತೆ.
ಯೂಟ್ಯೂಬ್ ಅಲ್ಲ, ಇನ್ಸ್ಟಾಗ್ರಾಮ್.
Instagram maker.
ನೀವು ಚಿತ್ರಾನ್ನ ಮಾಡೋದಿದ್ರು ಒಂದ್ ಎರಡ್ ಸತಿ ವಿಡಿಯೋ ನೋಡ್ತಾರೆ ಗೊತ್ತಾ ಡೈಲಿ. ಇವಳು ಏನ್ ಅನ್ಕೊಂಡ್ ನಮಗ್ ಗೊತ್ತಿಲ್ಲ, ಏನ್ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದಾಳೆ ನೋಡಿ.
ಅವ್ರು ಯೂಟ್ಯೂಬ್ ಮಾಡೋದು ನಮ್ಗೆ ಗೊತ್ತಾ ಅಲ್ವಾ?
ಮಾಡೋದ್ ನಿನಗೋಸ್ಕರ ಇರ್ಬೋದು. ನೋಡಿ, ಜನರಲ್ ಆಗಿ ಮಾಡೋ ಅಡ್ಗೆನ ಸರಿ ಮಾಡ್ಬೇಕು ಯಾವಾಗ್ಲೂ. ಏನ್ ಗೊತ್ತಾ, ಅಡ್ಗೆ ಮಾಡೋದ್ರಲ್ಲಿ ಒಗ್ಗರಣೆ ಹಾಕೋದ್ ತುಂಬಾ
ಸ್ವಲ್ಪ ಉಪ್ಪು ಹಾಕು.
ಆರ್ಗ್ಯುಮೆಂಟ್ ನೋಡಿ, ಆರ್ಗ್ಯುಮೆಂಟ್.
ಇಂಪಾರ್ಟೆಂಟ್.
ಚಿಕನ್ ಹಾಕಷ್ಟು ಉಪ್ಪು ಹಾಕು.
ಇವಳಿಗೆ ಚಿತ್ರಾನ್ನದ ಒಗ್ಗರಣೆಯಲ್ಲಿ ಜೀರಿಗೆ ಹಾಕ್ಬಾರ್ದು ಅನ್ನೋದೇ ಗೊತ್ತಿಲ್ಲ.
ಯಾಕೆ ಹಾಕಲ್ಲ? ಯಾಕೆ ಹಾಕಲ್ಲ? ಹಾಕ್ತಾರೆ.
ಚಿತ್ರಾನ್ನದ ಒಗ್ಗರಣೆಯಲ್ಲಿ ಯಾರು ಜೀರಿಗೆ ಹಾಕೋದಿಲ್ಲ.
ಹಾಕ್ತಾರೆ, ಹಾಕ್ತಾರೆ ಮಾರಾಯ.
ಚಿತ್ರಾನ್ನಕ್ಕೆ ಯಾರು ಸೋಂಪು ಹಾಕ್ತಾರೆ?
ಸೋಂಪು ಸೋಂಪು ಹಾಕಿದ್ದಾಳ
ಏನ್ ಬಿರಿಯಾನಿ? ಹಾ, ಚಿತ್ರಾನ್ನ ಮಾಡ್ತಿದ್ದ ಬಿರಿಯಾನಿ ಮಾಡ್ತಿದ್ದ ಇಲ್ಲ, ಬಿರಿಯಾನಿ ಅನ್ಕೊಂಡೆ.
ಅವಳ ಪಾಪ, ಪಲಾವ್ ಅನ್ಕೊಂಡ್ಲು. ಇರ್ಲಿ ಬಿಡಿ ಬೌಜಿ, ಈಗ ಕಲಿತಾ ಇದ್ದಾಳೆ ಪಾಪ,
ಏ ಸಾಕು, ಆಫ್ ಮಾಡ್ಲಾ?
ಅಲ್ವೇನೆ? ಈಗ ಕಲಿತಾ ಇದ್ದಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಜಾರ್ಜ್
ಮರ್ಯಾದೆ ತೆಗಿತಾ ಇದಾರಂತೆ ಅವ್ರ ಗಂಡ ಅವಳ್ದು.
मुझे मात्र उसमें जॉर्ज मर्यादा तुझी वेळ नहीं भेटता ಸ್ವಲ್ಪ.
ಅಪ್ಪ, ಒಂದು ಖಾರ ಅವಲಕ್ಕಿ ಮಾಡಕ್ಕೆ ಕಿಚನ್ ಅಲ್ಲಿ ಮೂರ್ ಮೂರ್ ಜನ.
ನಾನೇನ್ ಮುಟ್ಟಿಲ್ಲಪ್ಪ ಅಂತ.
ಚೆನ್ನಾಗಾಗಿದ್ಯಾ ಮಸಾಲ ಅವಲಕ್ಕಿ?
ಹ್ಮ್.
ಫೈನಲಿ ನಿರ್ಮಲ ಮಾಡಿದ್ಲು.
ಇನ್ಸ್ಟಾಗ್ರಾಮ್.
ಇಷ್ಟ
ಅದ ರಜೆ ಇದ್ದಾಗ ದಸರಾಗ ನೋಡೋಣ, ರಜೆ ಇದ್ದಾಗ ಮಾಡ್ತೀನಿ.
ರಜೆ ಇದ್ದಾಗ ಸರಿ ಮಾಡಿ ಕೊಡ್ತೀಯಾ?
ಅವ್ಳಿಗೆ ಏನ್ ಅಡ್ಗೆ ಮಾಡಕ್ ಬರುತ್ತೆ ಅಂತ ಅವ್ಳಿಗೆ ಹಂಗ್ ಕೇಳ್ತಾರೆ ಮಾಡ್ಕೊಡ್ತೀನಿ.
ಏ, ಮಾಡ್ಕೊಟ್ಟಿದ್ದನ್ನ ಚೆನ್ನಾಗ್ ಮಾಡ್ಕೊಡ್ತಾಳೆ ಅಲ್ವಾ?
ಅಲ್ವಾ? ಇದು ಒಪ್ಕೊಳ್ಳಲ್ಲ ನೀನು.
ಇದೀಗ ಚೆನ್ನಾಗೇ ಮಾಡಿದ್ಲಲ್ಲ ಪಾಪ.
ಅವಳಿಗೆ ನೀನು ಚಪಾತಿ ಪಲ್ಯ ಮಾಡಿ ಕೊಡ್ಬೇಕು.
ಹ್ಮ್.
ಏ, ಚಪಾತಿ ಮಾಡ್ತಾ ಇದ್ದಾಳೆ ಈಗ ಅವಳು, ಎವ್ರಿ ಡೇ ಚಪಾತಿ.
ಹೌದು, ಚಪಾತಿ ಪಲ್ಯ ಮಾಡಿ ಕೊಡ್ಬೇಕು.
ಅದು ಎವ್ರಿಡೇ ಚಪಾತಿ. ಚಪಾತಿ ತಿಂದ ಒಂದ್ ವರ್ಷ ಆಯ್ತು ನಾನು.
ತಾನೆ ಬುದ್ಧಿ. ನನ್ಗೆ ಚಪಾತಿ ಆಕ್ಚುಲಿ ಮಾಡಕ್ ಬರಲ್ಲ. ನನ್ಗೆ ಅದು ಹೇಗೆ ಹೋಗುತ್ತೆ ಅಂದ್ರೆ ಪಾಕಿಸ್ತಾನ, ಶ್ರೀಲಂಕಾ, ಇಂಡಿಯಾ, ಇರೋ ಸ್ಟೇಟ್ಗಳೆಲ್ಲ ಚಪಾತಿ ಬರುತ್ತೆ.
ಶೇಪ್.
ಅದಕ್ಕೋಸ್ಕರ ನೀನು ಅದು ಉಂಡೆನ ರೌಂಡ್ ಆಗಿ ಮಾಡ್ಬೇಕು.
ನೀನು ಉಂಡೆನೆ ಪಾಕಿಸ್ತಾನ ಶ್ರೀಲಂಕಾ ತರ ಮಾಡಿದ್ರೆ. ಕಾಫಿ ಬರ್ಲಿಲ್ಲ ಅಲ್ಲ?
ಕಾಫಿ ಮಾಡಿ.
ಭಾವನ್ ಮನೇಲಿ ಬ್ರೇಕ್ಫಾಸ್ಟ್ ಆಯಿತು. ಈಗ ಟೈಮ್ 12:30 ಆಗಿದೆ. ನಂಗೊಂದು ಫಂಕ್ಷನ್ ಅಟೆಂಡ್ ಆಗಕ್ಕೆ ಹೋಗೋಕ್ಕಿದೆ. ಸೊ ಹಾಗಾಗಿ ಮನೆಗೆ ಹೋಗ್ಬಿಟ್ಟು ರೆಡಿಯಾಗಿ ಬರ್ತೀನಿ. ನಿಮಗೂ ತೋರಿಸ್ತೀನಿ ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ. ಬಾಯ್.
ನಮ್ಮ ಕಸಿನ್ಸ್ ವೆಯ್ಟ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ನಾವು ಅಲ್ಲಿ ಹೋದ್ವಿ. ಅಲ್ಲಿಂದ ನಮ್ಮ ಕಸಿನ್ಸ್ ಜೊತೆ ನಮ್ಮ ಸಿಸ್ಟರ್ ಹೇಳಿದರು, ನಮ್ಮ ತಂಗಿ ಹೇಳಿದರು, ಹೋಗಿ ಅಕ್ಕ ಮುಂದೆ ಬರ್ತೀವಿ ಅಂತ. ಸೊ ಅಲ್ಲಿಂದ ನಾವು ಫಂಕ್ಷನ್ ಇರುವ ಲೊಕೇಶನ್ಗೆ ಹೊರಟ್ವಿ. ನಮ್ಮ ಮನೆಯಿಂದ ಫಂಕ್ಷನ್ ಇರೋ ಲೊಕೇಶನ್ ಸ್ವಲ್ಪ ದೂರನೇ ಇತ್ತು. ಫೈನಲಿ ನಾವು ಫಂಕ್ಷನ್ ಇರೋ ಲೊಕೇಶನ್ಗೆ ಹೋಗಿ ರೀಚ್ ಆದ್ವಿ. ನಮ್ಮ ಸಿಸ್ಟರ್ ಬನ್ನಿ ಎಲ್ಲರೂ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿದ್ಲು. ಸೊ ಹಾಗಾಗಿ ಅಲ್ಲೊಂದು ಸೆಲ್ಫಿ ತಗೊಂಡು ಅಲ್ಲಿಂದ ಒಳಗಡೆ ಹೊರಟ್ವಿ.
ಇಲ್ಲಿ welcome drink ಇಟ್ಟಿದ್ದಾರೆ. ಇಲ್ಲಿ welcome drink ಇಟ್ಟಿದ್ದಾರೆ, ಆಯ್ತಾ? ಏ, ಯಾಕೆ ಖುಷಿನಿ ಹೋಗು. ಅವ್ರು ಕೊಡಲ್ಲ ಅಂತ ಕೊಟ್ಟು ನಾವು ಬಂದಿದ್ದು ಲೇಟು. ಸೊ ಅವರೇ ಹಾಕೊಂಡು ಅವರೇ ಕುಡಿದ್ಬಿಟ್ಟು ನಮಗೂ ಕೊಡ್ತಿದ್ದಾರೆ.
ನಮಗೂ ಕೊಡ್ತಾ ಇದ್ದಾರೆ. ನಾನು ಕುಡ್ದಿಲ್ಲಪ್ಪ. ನೀನು ಕುಡ್ದೆ, ಬಟ್ ವಿಡಿಯೋ ತೆಗ್ದಿಲ್ಲ, ನೀನು ಕುಡ್ದಿದ್ಯಾ.
ನಾನು ಕುಡ್ದಿಲ್ಲ.
ಫಂಕ್ಷನ್ ಯಾವುದಂದರೆ ಆ ಚಿಕ್ಕ ಎರಡು ಮಕ್ಕಳದ್ದು ಫಸ್ಟ್ welcome ಇತ್ತು. ಸೊ ಹಾಗಾಗಿ ಅಲ್ಲಿ ಒಂದು ಫ್ಯಾಮಿಲಿ ಗ್ರೂಪ್ ಫೋಟೋನ ತಗೊಂಡ್ವಿ. ಸೊ ಫಂಕ್ಷನಿಗೆ ಹೋಗಿದ್ವಲ್ಲ, ಅಲ್ಲಿದು ಸ್ವಲ್ಪ ಹೊರಗಡೆ ವ್ಯೂ ತುಂಬ ಚೆನ್ನಾಗಿತ್ತು ಸ್ವಿಮ್ಮಿಂಗ್ ಪೂಲೆಲ್ಲ. ಸೊ ಹಾಗಾಗಿ ಅಲ್ಲಿದ್ದು ಒಂದು ಚಿಕ್ಕದಾಗಿ ಒಂದು ವೀಡಿಯೋನ ತಕ್ಕೊಂಡೆ. ಫಂಕ್ಷನ್ಸ್ಗಳಿಗೆ ಹೋದಾಗ ಏನು ಮಿಸ್ ಮಾಡಿಕೊಂಡ್ರು ಊಟ ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿದ್ವಿ. ಫಂಕ್ಷನಿಂದ ಬಂದಿದ್ದೆ, ಬಂದವಳು ಮಲ್ಕೊಂಡ್ಬಿಟ್ಟೆ. 3:30ಗೆಲ್ಲ ಬಂದಿದ್ವಿ, ಬಂದು ಮಲ್ಕೊಂಡೆ. ಆಮೇಲೆ ಸಾಯಂಕಾಲ ಎದ್ದು ನಾಳೆ ಬೆಳಗ್ಗೆ ತಿಂಡಿಗೋಸ್ಕರ ಮುಟ್ಲಿಗೆ ಹಿಟ್ಟು ರುಬ್ತಾ ಇದ್ದೆ. ಹಿಟ್ಟು ರುಬ್ಕೊಂಡು ಮುಟ್ಲಿನ ರೆಡಿ ಮಾಡಿ, ರೆಡಿ ಆಯಿತು ಮುಟ್ಲಿ. ಮುಟ್ಲಿನ ರೆಡಿ ಮಾಡಿಕೊಂಡು ಅಲ್ಲಿಂದ
ಟೈಮ್ ಈಗ 10:30 ಆಗಿದೆ. ಸೊ ಭಾವನ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಮನೇಲಿ ಯಾರೂ ಇಲ್ಲ, ನಾನು ತಂಗಿ ಇರೋದ್ರಿಂದ ಭಾವ ಊಟಕ್ಕೆ ಅಲ್ಲೇ ಬನ್ನಿ, ಇನ್ನೇನು ಇಲ್ಲೇ ಮಾಡ್ತೀರಾ ಅಂತ ಅಂದರು. ಅದಕ್ಕೋಸ್ಕರ ಊಟ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಊಟ ಮಾಡ್ಕೊಂಡು ಬರ್ತೀನಿ. ಸೊ ಊಟಕ್ಕಂತ ಹೇಳಿ ಬಂದಿದ್ವಿ. ಆ್ಯಕ್ಚುಲಿ 10 ಓ ಕ್ಲಾಕಿಗೇ ಊಟ ಆಯಿತು. ಈಗ 12:30 ಆಗಿದೆ. ಸೊ ಈಗ ಮನೆಗೆ ಮಲಗಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಈಗ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೀಗೆ
ಇದೇ ರೀತಿ ಕಂಟೆಂಟ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.
Thank you for watching.
Bye.
Bye, good night.